ಓಕೆ ನಾನು ನಿಮ್ಮ ದೂತ ರೆಡ್ಡಿ ಮಾತಾಡ್ತಾ ಇದ್ದೀನಿ ಅಟ್ ಪ್ರೆಸೆಂಟ್ ನನ್ ಸಿಚುವೇಶನ್ ತುಂಬಾ ವರ್ಷ ಆಗಿದೆ ಅಂತಾನೆ ಅನ್ಕೊಳ್ಳಿ ಯಾಕಂತಂದ್ರೆ ನನ್ ಮೇಲೆ ಈಗ ಆಲ್ರೆಡಿ ಪೊಲೀಸ್ ನೋಟಿಸ್ ಬಂದಿದೆ ಸುಮಾರು ಹತ್ತು ಮುಕ್ಕಾಲಿಗೆ ಪೊಲೀಸ್ ಅವರು ಬಂದು ನೋಟಿಸ್ ಕೊಟ್ಟು ಹೋಗಿದ್ದಾರೆ ನನ್ಗೆ ಭಯ ಇಲ್ಲ ಗುರು ಕಾನೂನು ಪರವಾಗಿ ನನ್ಗೆ ಈಗ ಈಗ ಜಸ್ಟ್ ಒಂದು ಫ್ಯೂ ಮಿನಿಟ್ಸ್ ಬ್ಯಾಕ್ ಫ್ಯೂ ಅವರ್ಸ್ ಬ್ಯಾಕ್ ಬಂದು ಕೊಟ್ಟು ಹೋಗಿದ್ದಾರೆ ಅಂಡ್ ನನ್ಗೇನ್ ಭಯ ಇಲ್ಲ ನನ್ನ ಹತ್ರ ಎಲ್ಲಾ ಸಾಕ್ಷಿ ಇದೆ ನಾನು ಏನ್ ವಿಡಿಯೋ ಮಾಡಿದ್ದೀನಿ ಯಾವ್ಯಾವ ಕೇಸ್ ಬಗ್ಗೆ ಎಲ್ಲಾ ಮಾತಾಡಿದ್ದೀನಿ ಪ್ರತಿಯೊಂದಕ್ಕೂ ನನ್ನ ಹತ್ರ ಸಾಕ್ಷಿ ಇದೆ ನಾನು ವಿಡಿಯೋದಲ್ಲಿಂತ ಒಂದು ಅಷ್ಟು ಕ್ಲಿಯರ್ ಆಗಿ ತೋರಿಸಿ ತೋರ್ಸಕ್ಕಾಗಿಲ್ಲ ಬಟ್ ಕಾನೂನು ಮುಂದೆ ನಾನು ಪ್ರತಿಯೊಂದನ್ನ ಇಡ್ಲಿಕ್ಕೆ ರೆಡಿ ಆಗಿದ್ದೀನಿ ನನಗೆ ಕಾನೂನು ಮೇಲೆ ತುಂಬಾ ಗೌರವ ಇದೆ ತೊಂದರೆ ಇಲ್ಲ ಅದ್ರ ಬಗ್ಗೆ ಅಂಡ್ ತೊಂದರೆ ಎಲ್ಲಾಗ್ತಿದೆ ಆಗ್ತಿದೆ ಅಂತಂದ್ರೆ ಈಗ ನಾನು ಬೀಯಿಂಗ್ ಎ ಮುಸ್ಲಿಂ ಗಾಯ್ ಈ ಒಂದು ವಿಷಯದ ಬಗ್ಗೆ ಮಾತಾಡಿದೆ ತಪ್ಪಾಗ್ಬಿಡಿದೆ ಅನ್ನೋದು ರೀತಿ ಆ ತರ ಪೋರ್ಟ್ರೇಟ್ ಮಾಡ್ತಿದ್ದಾರೆ ನೀನು ಹಿಂದೂ ದೇವಸ್ಥಾನನ ಅವಮಾನ ಮಾಡ್ಬಿಟ್ಟೆ ನೀ ಹಿಂದೂ ಹುಡುಗಿ ಬಗ್ಗೆ ನಿಂಗೆ ಆಗ್ಬೇಕು ನಿಮ್ ಸಮಾಜದ ನೀನ್ ನೋಡ್ಕೋ ಗುರು ಹಿಂದೂ ಮುಸ್ಲಿಂ ಅನ್ನೋದು ಬಿಡು ಈಗ ನ್ಯಾಯದ ಬಗ್ಗೆ ಮಾತಾಡೋಣ ಹಿಂದೂ ಹುಡುಗಿ ಆಗಿದ್ರೇನು ಮುಸ್ಲಿಂ ಹುಡುಗಿ ಆಗಿದ್ರೇನು ಅನ್ಯಾಯ ಆಗಿದೆ ತಾನೇ ಅನ್ಯಾಯದ ವಿರುದ್ಧ ಧ್ವನಿ ಅತ್ತದೆ ಧರ್ಮ ಅಂಡ್ ಅದನ್ನೇ ನಾನ್ ನಮ್ ಪಾಲಿಸ್ತಾ ಬಂದಿರೋದು ಅಂಡ್ ಏನದು ಟ್ರೋಲ್ ಪೈಸರ್ಸ್ ಅಲ್ಲೆಲ್ಲ ನೀವು ಹಾಕೊಂಡಿದಿರಲ್ಲ ಇವ್ನ ಹಿಂದೂ ವಿರೋಧಿ ಇವ್ನ ಹಿಂದೂ ವಿರೋಧಿ ಮುಸ್ಲಿಂ ಬರೀ ಹಿಂದೂ ಅಗೇನ್ಸ್ಟ್ ಡೇ ಮಾಡ್ತಿರ್ತಾನೆ ವಿಡಿಯೋಸ್ ಅಂತ ಅವ್ರಿಗೆಲ್ಲ ಒಂದೇ ಮಾತು ಹೇಳ್ತೀನಿ ಸಮೀರ್ ಡಿ ಅಂತ ನನ್ನ ಇನ್ನೊಂದು ಚಾನೆಲ್ ಇದೆ ಅರೌಂಡ್ ಟೂ ಸೆವೆಂಟಿ ಕೆ ಸಬ್ಸ್ಕ್ರೈಬರ್ಸ್ ಇದಾರೆ ಅಲ್ಲಿ ಅಲ್ಲಿ ನಾಟ್ ಸೋ ನಾರ್ಮಲ್ ಅಂತ ಹೇಳ್ಬಿಟ್ಟು ನಾನು ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದ್ದೆ ಅದರಲ್ಲಿ ಫಸ್ಟ್ ವಿಡಿಯೋ ನಾನು ಹೋಗಿ ಮಾಡಿದೆ ತುಮಕೂರಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಬೆಟ್ಟದ್ದಾರೆ ಅಲ್ಲಿ ಹೋಗಿ ಸಿದ್ದೇಶ್ವರ ಸ್ವಾಮಿ ಮುಂದೆ ಕೈ ಜೋಡಿಸಿದ್ದು ಈ ಒಂದು ಮುಸ್ಲಿಂ ಹೋಗಾನೆ ಅದಾದ್ಮೇಲೆ ತುಮಕೂರಲ್ಲಿರುವಂತಹ ಬೆಟ್ಟಕ್ಕೆ ಹೋಗಿ ಅಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಮುಂದೆನು ಕೈ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದ್ದು ಈ ನಿಮ್ಮ ಮುಸ್ಲಿಂ ಹುಡುಗಾನೆ ಅಶ್ವತ್ಥಾಮ ಬಗ್ಗೆ ಮಹಾಭಾರತದ ಕಥೆಗಳ ಬಗ್ಗೆ ವಿಡಿಯೋ ಮಾಡಿದ್ದು ಈ ಒಂದು ಮುಸ್ಲಿಂ ಹುಡುಗಾನೆ ಬಾರ್ಬರೇಕು ಅಶ್ವತ್ಥಾಮದಲ್ಲಿದ್ದಂತಹ ಇನ್ಫೇಮಸ್ ಕ್ಯಾರೆಕ್ಟರ್ ಅವ್ರ ಬಗ್ಗೆನೂ ನಮ್ಮ ಕನ್ನಡಿಗರಿಗೆ ತಿಳಿಸ್ಕೊಟ್ಟಿದ್ದು ಈ ಒಂದು ಮುಸ್ಲಿಂ ಹುಡುಗಾನೆ ಸೊ ಇಲ್ಲಿ ಜಾತಿ ಧರ್ಮ ಅನ್ನೋದು ಬೇಡ ಆಯ್ತಾ ಓದಿದ್ರೆ ಎಲ್ಲ ಅಲ್ಲಿ ವಿಡಿಯೋ ನೋಡಿ ಸರ್ ನಾನು ಇಂತ ಡೀಟೇಲ್ ಬಿಟ್ಟಿಲ್ಲ ಅಂತ ಏನಿಲ್ಲ ಸರ್ ಎಲ್ಲಾದ್ರೂ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡಿದವರು ದ್ರೋಣಾಚಾರ್ಯನ ಮಗ ಸೊ ನೋಡಿ ನಾನು ಹಿಂದೂ ವಿರೋಧಿ ಅಂತ ಖಂಡಿತ ಅಲ್ಲ ಹಿಂದೂ ವಿರೋಧಿ ಆಗಿದ್ರೆ ಒಂದು ಹಿಂದೂ ಹುಡುಗಿ ಜೊತೆ ಆಗಿರುವಂತಹ ಅನ್ಯಾಯದ ಬಗ್ಗೆ ನಾನ್ ಯಾಕೆ ಬರೋ ಧ್ವನಿ ಎತ್ತೇನೆ ನ್ಯಾಯದ ಬಗ್ಗೆ ಮಾತಾಡೋಣ ಅಷ್ಟೇ ಅದೇ ನಮ್ ಧರ್ಮ ಅಂಡ್ ಕೇಸ್ ಡೀಟೇಲ್ಸ್ ಎಲ್ಲ ಈಗ ಗಿರೀಶ್ ಸರ್ ನಿಮ್ಗೆ ಹೇಳ್ತಾರೆ ನನ್ನ ಮೇಲೆ ಏನ್ ಕೇಸ್ ಆಗಿದೆ ಅದ್ರ ಬಗ್ಗೆ ಏನು ಅಂತ ಗಿರೀಶ್ ಸರ್ ನಿಮ್ಗೆ ಅಪ್ಡೇಟ್ ಕೊಡ್ತಾರೆ ಬಟ್ ಅದಕ್ಕೂ ಮುಂಚೆ ಐ ರಿಯಲಿ ವಾಂಟ್ ಟು ಥ್ಯಾಂಕ್ ಯು ಟೀಮ್ ತಿಂಗು ರೋಟಿ ಯಾಕಂದ್ರೆ ಅಟ್ ಒನ್ ಪಾಯಿಂಟ್ ನಾನು ಕಂಪ್ಲೀಟ್ ಬ್ರೇಕ್ ಆಗ್ಬಿಟ್ಟಿದೆ ಲೈಕ್ ಏನ್ ಗುರು ನನ್ ತಪ್ಪು ಮಾಡ್ಬಿಟ್ಟ ನನ್ ನಿಜ ಕಣ್ಣೀರ್ ಬರೋದಂತ ಇತ್ತು ಅಂತ ಟೈಮ್ ಅಲ್ಲಿ ತಿಂಗು ರೊಟ್ಟಿ ಆಗಿರ್ಲಿ ಅಥವಾ ಸೌಜನ್ಯ ಪರ ಹೋರಾಟಗಾರರು ಸೌಜನ್ಯ ಶಕ್ತಿ ಇವರೆಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಇವಾಗ ತುಂಬಾ ಧೈರ್ಯ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಧ್ವನಿ ಎತ್ಲಿಕ್ಕೆ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸೊ ಇವರೆಲ್ಲರಿಗೂ ನಾನು ಚಳವಣಿ ಆಗಿರ್ತೇನೆ